ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ತಾಯಿಯ ಬಗ್ಗೆ ಹತ್ತು ಸಾಲುಗಳಲ್ಲಿ ನೋಡೋಣ. ತಾಯಿ ತಾಯಿ ನಮ್ಮ ಜೀವನದ ಮೊದಲ ಗುರು. ತಾಯಿಯೇ ಮೊದಲ ಗುರು. ತಾಯಿ ಪ್ರೀತಿಯ ಪ್ರತಿರೂಪಳು. ತಾಯಿಯ ಪ್ರೀತಿ ಅಪಾರ. ತಾಯಿ ನಮ್ಮ ಬದುಕಿನ ದಾರಿದೀಪ. ತಾಯಿ ನಮ್ಮ ಬದುಕಿಗೆ ದಾರಿದೀಪವನ್ನು ನೀಡುತ್ತಾಳೆ. ತಾಯಿ ನಮ್ಮ ಹೃದಯದ ದೇವತೆ. ತಾಯಿಯನ್ನು ನಾವು ಸದಾ ನೆನಪಿನಲ್ಲಿರಬೇಕು. ತಾಯಿಯ ತ್ಯಾಗವನ್ನು ಯಾವ ಶಬ್ದದಲ್ಲೂ ವಿವರಿಸಲು ಸಾಧ್ಯವಿಲ್ಲ. ತಾಯಿಯು ತ್ಯಾಗಮಯಿ. ತಾಯಿ ಎಂದರೆ ಕರುಣೆಯ ಸಾಗರ. ತಾಯಿ ಕರುಣಾಮಯಿ. ತಾಯಿಯ ಪ್ರೀತಿಗೆ ಮಿತಿ ಇಲ್ಲ. ತಾಯಿಯ ಪ್ರೀತಿಗೆ ಎಂದೂ ಮಿತಿಯಿಲ್ಲ. ತಾಯಿಯ ಆಶೀರ್ವಾದವೇ ಜೀವನದ ಶ್ರೇಷ್ಠ ಸಂಪತ್ತು. ತಾಯಿಯ ಆಶೀರ್ವಾದವೇ ಶ್ರೇಷ್ಠ ಸಂಪತ್ತು. ತಾಯಿಯ ನೋಟದಲ್ಲಿ ಮಮತೆ ಕಂಗೊಳಿಸುತ್ತದೆ. ತಾಯಿ ಸದಾ ಮಕ್ಕಳ ಯಶಸ್ಸಿಗಾಗಿ ಪ್ರಾರ್ಥಿಸುತ್ತಾಳೆ. ಆದ್ದರಿಂದ ನಾವು ತಾಯಿಯನ್ನು ಪೂಜಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.